ರತ್ನಾಕರ ಸಿನಿಮಾ ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಬಿಡುಗಡೆ ಅನಿಸಿತು. ಮಾಲೂರಲ್ಲಿ ವಿಶೇಷವಾಗಿ ನಮ್ಮ ಮಾಲೂರಿನವರೇ ಜಯರಾಮ್ ಅವರು ನನ್ನ ಆತ್ಮೀಯ ಸ್ನೇಹಿತರು, ನನ್ನ ಇಬ್ಬರು ಒಂದೇ ಕ್ಲಾಸ್ಮೇಟು. ಇವತ್ತು ಸಿನಿಮಾ ನಿಜವಾಗ್ಲೂ ಮಹಾದೇವ ಸಿನಿಮಾ ಆದಮೇಲೆ ನೆಕ್ಸ್ಟ್ ಕಣ್ಣಲ್ಲಿ ನೀರು ತರಿಸುವಂಥ ಸಿನಿಮಾ ರಾಜರತ್ನಾಕರ. ಪ್ರೀತಿಯಲ್ಲಿ ಬಿದ್ದಾಗ ಒಬ್ಬ ಹುಡುಗ ಪ್ರೀತಿಯಲ್ಲಿ ಬಿದ್ದರೆ ಪ್ರೀತಿಗೋಸ್ಕರ ಏನೆಲ್ಲ ತ್ಯಾಗ ಮಾಡ್ತಾನೆ ಅನ್ನೋದನ್ನು ಅಚ್ಚುಕಟ್ಟಾಗಿ ತೋರಿಸ್ಕೊಟ್ಟಿದ್ದಾರೆ. ನನಗಂತೂ ಕ್ಲೈಮ್ಯಾಕ್ಸಲ್ಲಿ ನಿಜವಾಗ್ಲೂ ಕಣ್ಣಲ್ಲಿ ನೀರು ಬಂತು. 10,000ಕ್ಕೋಸ್ಕರ ತನ್ನ ಹುಡುಗಿ ಅಂದರೆ ತನ್ನ ಪ್ರೀತಿಯನ್ನು ಉಳಿಸ್ಕೋಬೇಕು, ಏನೆಲ್ಲ ಮಾಡ್ತಾನೆ, ಕಳ್ತನ ಮಾಡ್ತಾನೆ. ಅಂದರೆ ಸಿನಿಮಾದಲ್ಲಿ ಆ ರೀತಿ ತೋರಿಸ್ಕೊಟ್ಟಿದ್ದಾರೆ. ತುಂಬ ಅದ್ಭುತವಾಗಿ ಬಂದಿದೆ ಸಿನಿಮಾ. ಅವ್ರಿಗೆ ಒಳ್ಳೇದಾಗಲಿ. ಮತ್ತು ಲಾಸ್ಟ್ ಕನ್ಕ್ಲೂಷನ್ ಒಂದು ಕೊಟ್ಟಿದ್ದಾರೆ ನಮ್ಮ ನಿರ್ದೇಶಕರು. ಸರ್, ಪಾರ್ಟ್ 2 ಬರ್ಬೋದಾ? ಯಾಕಂತಂದರೆ ಹೀರೋ ಹೀರೋ ಅವರ ತಾತನ ಏನೋ ಹೊಡೆದಾಕಿರ್ತಾರೆ.
ಅದು ಹಂಗೆ ಇರಲಿ ಸರ್.
ಆ ಕ್ಷಣದಲ್ಲಿ ಹೀರೋ ಯಾವುದೇ ಥರದ ಏನಪ್ಪ ರಿಯಾಕ್ಟ್ ಆಗಲ್ಲ. ನನ್ನ ಪ್ರಕಾರ ಪಾರ್ಟ್ 2 ಬರ್ಬೋದು ಅಂತ ಅನಿಸಿದೆ. ಅದನ್ನ ಕನ್ಕ್ಲೂಷನ್ ಇಟ್ಟಿದ್ದಾರೆ.
ಬರಲಿ, ಒಳ್ಳೇದಾಗಲಿ.
ತುಂಬ ಚೆನ್ನಾಗಿ ಬಂದಿದೆ. ಇತ್ತೀಚೆಗೆ ಕನ್ನಡ ಸಿನಿಮಾ ಕುಗ್ತಾರಂಥ ಸಂದರ್ಭದಲ್ಲಿ ಈಗ ಹೊಸ ಹೀರೋಗಳು ಬೆಳಿಬೇಕು. ಅದರಲ್ಲೂ ನಮ್ಮ ಮಾಲೂರು ಸಲಗ ದುನಿಯಾ ವಿಜಯ ಅಭಿಮಾನಿಗಳ ಸೇವಾ ಸಂಘದ ವತಿಯಿಂದ ಅವ್ರಿಗೆ ಹಾರೈಸ್ತೀವಿ. ಇನ್ನು ದೊಡ್ಡ ಮಟ್ಟಕ್ಕೆ ಹೀರೋಗಳು ಬೆಳೀಲಿ, ಕನ್ನಡ ಚಿತ್ರರಂಗನ ಇಡೀ ದೇಶನೇ ನೋಡಲಿ ಅಂತ ನಾನು ಆಶಿಸ್ತೀನಿ. ನಮಸ್ಕಾರ.